ಆತ್ಮೀಯ ವಿದ್ಯಾರ್ಥಿಗಳೇ, ಯೂಟ್ಯೂಬ್ ವೀಕ್ಷಕರೇ, 10ನೇ ತರಗತಿಯ ಆಗಸ್ಟ್ ಮೂರನೇ ವಾರದ ದೈಹಿಕ ಶಿಕ್ಷಣ ವಿಡಿಯೋ ಪಾಠದಲ್ಲಿ ನಾನಿವತ್ತು ರಾಷ್ಟ್ರಗೀತೆಯನ್ನೇ ಯಾವ ರೀತಿ ರಾಗಬದ್ಧವಾಗಿ ಹಾಡೋದು, ರಾಷ್ಟ್ರಗೀತೆಯ ಅರ್ಥ ಏನು, ರಾಷ್ಟ್ರಗೀತೆ ಯಾವ ರೀತಿ ರಚನೆ ಆಯಿತು ಅನ್ನೋದರ ಬಗ್ಗೆ ಚುಟುಕಾಗಿ ತಿಳಿಸ್ಲಿಕ್ಕಿದ್ದೇನೆ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ನೋಡೋಣ ಈ ರಾಷ್ಟ್ರಗೀತೆ ಅಥವಾ ಜನಗಣಮನ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ರಾಷ್ಟ್ರಗೀತೆಯಾಗಿ ನಾವು ಅಂಗೀಕರಿಸಿದ್ದೇವೆ. ಇದನ್ನು ರಚಿಸಿದವರು ನೋಬೆಲ್ ಪ್ರಶಸ್ತಿ ವಿಜೇತರಾಗಿರುವಂತಹ ವಿಶ್ವಕವಿ ರವೀಂದ್ರನಾಥ್ ಟಾಗೋರ್ ಅವರು. ಇವರ ಗೀತಾಂಜಲಿ ಕವನ ಸಂಕಲನದ 13ನೇ ಸಾಲುಗಳನ್ನು ಮಾತ್ರ ಆಯ್ದುಕೊಂಡು ರಾಷ್ಟ್ರಗೀತೆಯನ್ನಾಗಿ ರಚಿಸಲಾಗಿದೆ. ವಿದ್ಯಾರ್ಥಿಗಳೇ, 48ರಿಂದ 52 ಸೆಕೆಂಡುಗಳ ಮಧ್ಯದಲ್ಲಿ ಈ ಒಂದು ರಾಷ್ಟ್ರಗೀತೆಯನ್ನು ನಾವು ಹಾಡ್ತಾ ಇದ್ದೇವೆ, ಹಾಡಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಅದ್ರ ಜೊತೆಯಲ್ಲಿ ನಾವು ರಾಷ್ಟ್ರಗೀತೆಯನ್ನು ಹಾಡುವಾಗ ಶಿಸ್ತಿನಿಂದ, ಹೆಮ್ಮೆಯಿಂದ, ಗೌರವದಿಂದ ಹಾಡಬೇಕಾಗತ್ತೆ. 1950 ಜನವರಿ 24ರಂದು ಸಂವಿಧಾನಾತ್ಮಕವಾಗಿ ಭಾರತ ಸರ್ಕಾರ ಅನ್ನುವಂಥದ್ದು ಈ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಅಂಗೀಕರಿಸಿತು. ವಿದ್ಯಾರ್ಥಿಗಳೇ, ಇದೀಗ ನಮ್ಮ ಈ ಒಂದು ರಾಷ್ಟ್ರಗೀತೆಯ ಭಾವಾರ್ಥವನ್ನು ನಾವು ತಿಳ್ಕೊಳ್ಳೋಣ. ಸರ್ವ ಜನರ ಮನಸ್ಸನ್ನು ಆಳುವ ಸರ್ವಶಕ್ತನೇ, ಭಾರತಕ್ಕೆ ಅದೃಷ್ಟವನ್ನು ದಯಪಾಲಿಸು, ನಿನಗೆ ಜಯವಾಗಲಿ. ನಿನ್ನ ಹೆಸರು ಪಂಜಾಬ, ಸಿಂಧು, ಗುಜರಾತ್, ಮರಾಠ, ದ್ರಾವಿಡ, ಒರಿಸ್ಸಾ ಮತ್ತು ಬಂಗಾಲದ ಹೃದಯಗಳನ್ನು ಹುರಿದುಂಬಿಸ್ತಿದೆ. ಇದು ವಿಂಧ್ಯ ಹಿಮಾಲಯಗಳಲ್ಲಿ ಪ್ರತಿಧ್ವನಿಸುತ್ತಿದೆ. ಯಮುನಾ ಮತ್ತು ಗಂಗಾ ನದಿಗಳ ಜುಳು ಜುಳು ನಾದದಲ್ಲಿ ಬೆರೆತಿದೆ. ಹಿಂದೂ ಮಹಾಸಾಗರದ ಅಲೆಗಳಲ್ಲಿ ಹಾಡುತ್ತಿದೆ. ನಾವು ನಿನ್ನ ಆಶೀರ್ವಾದವನ್ನು ಬೇಡಿ ನಿನ್ನನ್ನು ಹಾಡಿ ಹೊಗಳುತ್ತಿದ್ದೇವೆ. ಓ ಭಾಗ್ಯವಿಧಾತನೇ, ನಿನಗೆ ಜಯವು ಜಯವು ಜಯವಾಗಲಿ. ವಿದ್ಯಾರ್ಥಿಗಳೇ, ಇಂತಹ ಒಂದು ಅಮೋಘವಾದಂತಹ ಅರ್ಥವನ್ನು ಹೊಂದಿರುವಂತಹ ನಮ್ಮ ಈ ರಾಷ್ಟ್ರಗೀತೆ, ಇದರ ಹಾಡುವಂತಹ ಸರಿಯಾದ ಕ್ರಮವನ್ನು, ರಾಗವನ್ನು ಇದೀಗ ನಾವು ತಿಳ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರಗೀತೆ. ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಬಂಗಾಳದ ಶ್ರೇಷ್ಠ ಕವಿ ರವೀಂದ್ರನಾಥ್ ಠಾಗೂರ್ ಅವರ ರಚನೆ ಜನಗಣಮನ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।